ಅದಕ್ಕೆ ಅಣ್ಣವ್ರು ಯಾವಾಗಲೂ ಅದಕ್ಕೊಂದು ರೆಫರೆನ್ಸ್ ಹೇಳಿದ್ರು. ಯಾರೋ ಕೇಳಿದ್ರು ಅವ್ರಿಗೆ, ಏ ನಿಮ್ಮ ಶಂಕರ್ ನಾಗು, ನಾಗಾಭರಣ ಇವರೆಲ್ಲ ಯಂಗರ್ ಯಂಗೆಸ್ಟ್ ಡೈರೆಕ್ಟರ್ಗಳು ನಿಮಗೆ ಡೈರೆಕ್ಟ್ ಮಾಡ್ತಾಯಿದ್ರು, ನಿಮಗೇನು ಅನ್ನಿಸ್ತು ಅಂತ ಕೇಳಿದರು.
ಹ್ಞೂ ಹಾಂ ಹಾಂ
ಅದಕ್ಕೆ ಅವ್ರು ಭಾಳ ಚೆನ್ನಾಗಿ ಉತ್ತರ ಕೊಟ್ಟಿದ್ದರು.
ಹ್ಞೂ ನಾನು ಎಲ್ಲ ಎಷ್ಟೋ ಸರಿ ನಾನು ಮಾಡಿದ ಮೇಲೆ ಬಂದು ನನಗೆ ಸಿನಿಮಾ ನೋಡ್ತಿರ್ಬೇಕಾದ್ರೆ ನನ್ನ ಒಂದು ಸೀನ್ ನಾನು ಮಾಡಿದ ಮೇಲೆ ಬಂದು ಅದು ನಾನು ಮಾಡಿದ್ಮೇಲೆ ಮುಂದಿನ ಸೀನ್ ನೋಡಿದಾಗ ಅಯ್ಯೋ ನಾನು ಹಿಂಗೆ ಮಾಡಬೇಕಾಗಿತ್ತಲ್ಲ, ತಪ್ಪು ಮಾಡ್ಬಿಟ್ಟಿದ್ದೀನಲ್ಲ, ಈ ಥರ ಇದಾಗ ಈ ಸೀನ್ ಆಗಿದ್ದಿದ್ರೆ ಈ ರಿಯಾಕ್ಷನ್ ಬೇರೆ ಬರೋದು.
ಬರೋದು ಇಡೀ ನಮ್ಮ ಎಲ್ಲರ ಕೈಯಲ್ಲೂ ಸ್ಕ್ರಿಪ್ಟ್ ಇತ್ತು. ನಾನು ಎಲ್ರಿಗೂ ಸ್ಕ್ರಿಪ್ಟ್ ಕೊಟ್ಟಿದ್ದೀನಿ, ನಾನು ಪ್ರತಿಯೊಬ್ಬರಿಗೂ ಸ್ಕ್ರಿಪ್ಟ್ ನೋಡ್ಕೊಳ್ಳಿ ಬೇಕಾದಾಗ ಅಂತೆಲ್ಲ.
ಹಾಂ,
ಈ ಸ್ಕ್ರಿಪ್ಟ್ ಕೊಡೋಕ್ಕೆ ಹೆದರ್ತಾರೆ.
ಈಗ ಏನಾಗುತ್ತೆ ಅಂದರೆ ಈಗ ಈಗ ಕೊಡೋದೇ ಇಲ್ವಲ್ಲ ಸರ್. ನಾನು ಎಲ್ಲ ಭಾಷೆಗಳೂ ಮಾಡ್ಕೊಂಬಂದಿದ್ದೀನಿ, ಬಟ್ ಈ ಸಿನಿಮಾ ನನಗೆ ಮತ್ತೆ ಹಾಂಟ್ ಮಾಡ್ತೀನಿ, ನಾನು ಮತ್ತೆ ಈ ಸಿನಿಮಾ ಬಗ್ಗೆ ಬಂದು ಮಾತಾಡ್ತೀನಿ, ನನಗೆ ಇಷ್ಟ ಅಂತಂದರೆ ನನ್ನ ಅಲ್ವಾ, ನನಗೆ ಎಷ್ಟು ಇಂಪ್ಯಾಕ್ಟ್ ಮಾಡಿದೆ ಅದು ನನಗೆ ಮನಸ್ಸಲ್ಲಿ.
ಅದೇ ಅದೇ ನನಗೆ ಈ ಚಿಗುರಿದ ಕನಸನ್ನ ಇವತ್ತು ನಾವು ಏನಾದ್ರು ವರ್ಕ್ ಮಾಡೋದಾದರೆ, ಮತ್ತೆ ರೀವರ್ ರೀವಿಸಿಟ್ ಮಾಡೋದಾದರೆ, ಒಂದು ಸಲ ಅದನ್ನು ರೀ ವರ್ಕ್ ಮಾಡಿ ಎಲ್ಲೇನು ಕಟ್ ಮಾಡಬೇಕು, ಏನೇನು ಇದು ಮಾಡಬೇಕು ಅವೆಲ್ಲ ಮಾಡಿಕೊಂಡು ಒಂದು ಒಂದೂವರೆ ಗಂಟೆ ಸಿನಿಮಾ ಮಾಡಿ ಮತ್ತೆ ಬಿಡ್ಬೋದಲ್ಲ.
ಹ್ಞೂ ಬಿಡ್ಬೋದು ಸರ್. ನಾನು ಅದನ್ನೇ ಹೇಳಿದೆ, ಇವತ್ತು ಆ್ಯಕ್ಚುಲಿ ತುಂಬ ರೆಲೆವೆಂಟ್ ಆಗಿದೆ, ಬಿಡ್ಬೋದು, ಒಂದು ನಿಜವಾಗ್ಲೂ ಬಿಡ್ಬೋದು. ಯಾಕೆಂತಂದರೆ ಇವತ್ತಿಗೂ it is ಒಂಥರ ರೆಲೆವೆನ್ಸ್ ಟು ಆಲ್ ಪೀರಿಯಡ್ಸ್, ಅದಕ್ಕೆ ಇದೇ ಇಲ್ಲ.
ಆ್ಯಂಡ್ ಆಲ್ ಯಂಗ್ಸ್ಟರ್ಸ್
ಹೌದು. ಸೊ ಹಾಗಾಗಿ I think ನಂಗೆ ಆ್ಯಕ್ಚುಲಿ ಈ ಅವಾಗಿಗಿಂತ ಇವಾಗ ಜನ ಇನ್ನೂ ಇನ್ನೂ ಹೆಚ್ಚು ಚೆನ್ನಾಗಿ ರಿಸೀವ್ ಮಾಡ್ಕೊಳ್ತಾರೆ ಅಂತ ಅನ್ಸ ಅನ್ಸುತ್ತೆ ನನಗೆ.
ಮಾಡೋದು
ಇದನ್ನು ಮಾಡ್ಬೋದು
ಮಾಡ್ಬೋದಾಗಾರೆ ಥಿಯೇಟ್ರಿಕಲ್ ರಿಲೀಸ್ ಆಗಿ ಅದೇನಾದ್ರು ಒಂದು ಬೇರೆ ಇದನ್ನು ಕಾಣಿಸೋದಾದರೆ ಮಾಡ್ಬೋದು,
ಕಾಣಿಸಿದವ್ರೆ ಮಾಡ್ಬೋದು, ಯಾಕೆ ಮಾಡ್ಬಾರ್ದು?
ಮಾಡೋಣ. ಸೊ ಇನ್ನೇನಾದರೂ ಹೇಳೋದಿದೆಯಾ ಚಿಗುರಿದ ಕನಸಿಗೆ ಸಂಬಂಧಪಟ್ಟಾಗೆ?
ಏನು ಹೇಳೋದು ಸರ್, ಎಲ್ಲವನ್ನೂ ಹೇಳಿದ್ದೀನಿ.
ನಿಮ್ಮ ಇಡೀ ಟೀಮು, ಅಜ್ಜಿ ಅವರೆಲ್ಲ
ಅಜ್ಜಿ ಬಗ್ಗೆ ರಾಮೇಶ್ವರಿ ವರ್ಮ ಅವರು, ಎಲ್ಲರೂ ಒಂಥರ ಎಲ್ಲ ಪಾತ್ರಗಳು ಪಾತ್ರಗಳೇ ಆಗಿರಲ್ಲ ನನಗೆ, ಎಲ್ಲರೂ ಒಂಥರ ಎಲ್ಲ ಅಲ್ಲಿರೋರು ಒಂದಿಲ್ಲೋ ಎನಿಸ್ತಾ ಇರೋರು ಎಲ್ಲರೂ.
ಅಲ್ಲಿರೋರು, ಜೀವಿಸ್ತಾ ಇರೋರು.
ಸೊ ಹಾಗಾಗಿ ನನಗೆ ಎಲ್ಲರೂ ನೆನಪಿದ್ದಾರೆ, ಯಾರೂ ಮರ್ತಿಲ್ಲ. ಅಲ್ಲಿ ಎಲ್ಲರ ಜೊತೆನೂ ಒಂದು ಸಂಬಂಧ ಬೆಳೆದ್ಬಿಟ್ಟಿತ್ತು ನನಗೆ. ನಮ್ಮ ರಾಜು ಅಂತ ಹಿಡಿದು, ರಾಮೇಶ್ವರಿ ವರ್ಮ ಅಂತ ಹಿಡಿದು, ಪುಷ್ಪ ಅವ್ರ ಹೆಸರು ಪುಷ್ಪ ಪುಷ್ಪ ಸ್ವಾಮಿಯವರು, ಶಿವಣ್ಣ, ನನ್ನ ಮಗಳು ಮಾಡಿದ ಮಲಯಾಳಿ ಹುಡುಗಿ ಶ್ರೀಮತಿ, ಎಲ್ಲರ ಜೊತೆನೂ ಒಂದು ಒಂದು ರೀತಿಯಲ್ಲಿ ರಿಲೇಷನ್ಶಿಪ್ ಭಾಳ ಬ್ಯೂಟಿಫುಲ್ ಆಗಿತ್ತು,
ಪುಷ್ಪ ಪುಷ್ಪಸ್ವಾಮಿ ಶ್ರೀಮತಿ, ಹಾಂ. ಅದರಿಂದಾಗಿ ಅಲ್ಲಿ ಅದು ಪಾತ್ರ ಆ ಪರಿಸರದಲ್ಲಿ ಜೀವಿಸ್ತಾ ಇತ್ತು,
ಜೀವಿಸ್ತಾ ಇತ್ತು. ನಾ ಹೇಳಿದ್ನಲ್ಲಿ ಯಾವತ್ತೂ ಪಾತ್ರಗಳ ನಟರ ಮಧ್ಯೆ ಒಂದು ರ್ಯಾಪೋ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಯಾವತ್ತೂ ಪಾತ್ರ ಆ್ಯಕ್ಟ್ ಮಾಡೋದಕ್ಕೆ ಜೊತೆಗಿನಲ್ಲಿ ಅಂತ ನನ್ಗೆ ಯಾವಾಗಲೂ ಅನಿಸ್ತಾ ಇರುತ್ತೆ.
ಆಗಲ್ಲ.
ಯಾವ ಹೊಸದಾಗ ಒಂದು ಹೀರೋಯಿನ್ ಜೊತೆ ಮಾಡಿದಾಗ ಅವ್ರಿಗೆ ಕಾರವಾರದಿಂದ ಇಳಿದು ಬಂದರೆ ನನ್ನ ಮಗಳ ಪಾತ್ರ ಮಾಡಿದ್ರೆ ಇವ್ರನ್ನ ಮುಟ್ಟಿದ್ರೆ ಏನು ಗೊತ್ತು, ಈ ಹೆಗಲ ಮೇಲೆ ಮಗಳು ಅಂತ ಹೆಗಲ ಮೇಲೆ ಕೈ ಹಾಕಬೇಕು ಅನ್ಸಂದ್ರೆ ಅದಕ್ಕೆ ಅದಕ್ಕೆ ಭುಜ ಅಂದರೆ ನಾವು ಆ ಪಾತ್ರವೇ ಆಗೋದಿಲ್ಲ.
ಅದು ನಿಜ, ಅದು ನಿಜ. ಅದೇ ಅದೇ ಎರಡು ಮೂರು ದಿವಸ ಅವ್ರ ಜೊತೆ ಪ ಪಳಗದ ಮೇಲೆ ಬೇಕಾದ್ರೆ ಅದು ಬರ್ತಾ ಇರುತ್ತೆ.
ಪಳಗಿದ ಮೇಲೆ ಬೇರೆ ಬೇರೆ
ಬಟ್ ಆ ಎರಡು ಮೂರು ದಿವಸಕ್ಕಾದ್ರು ಟೈಮ್ ಬೇಕಲ್ಲ.
ಟೈಮ್ ಬೇಕಲ್ಲ ಸರ್, ಎರಡು ಮೂರು ದಿನಕ್ಕಾದ್ರೂ ಟೈಮ್ ಬೇಕಲ್ವ? ಆ ಎರಡು ಮೂರು ದಿನ ಲಾಸ್ ಆಗುತ್ತಲ್ಲ ಸರ್ ಸಿನಿಮಾದಲ್ಲಿ
ಅಯ್ಯೋ, ಅಬ್ಸಲ್ಯೂಟ್ಲಿ, ಪ್ರತಿ ಗಂಟೆನೂ ಲಾಸ್ ಇರ್ತಾನೆ.
ಅಲ್ವಾ? ನಾವು ಎರಡು ಮೂರು ದಿನ ಆದಮೇಲೆ ನಾವು ಮುಜುಗರ ಹೋಗಿ ಒಬ್ಬರು ಸ್ನೇಹಿತರು ಆದಮೇಲೆ ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡ್ತೀನಿ ಚೆನ್ನಾಗಿ ಅಂತಂದರೆ ಆ ನಾಲ್ಕೈದು ದಿನದ ಕೆಲಸ ಏನು ಸರ್ ಹಾಗಾದ್ರೆ?
ಅದೇ ಇವತ್ತು ಚಿಗುರಿದ ಕನಸು ಒಂದು ಮಾದರಿ.
ಅವಾಗ ಅದಕ್ಕೆ ಈ ವರ್ಕ್ಶಾಪ್ಗಳು ರಿಹರ್ಸಲ್ ಎಲ್ಲ ಮಾಡೋದು ಇರುತ್ತಲ್ಲ, ಎಷ್ಟು ಮೀನಿಂಗ್ಫುಲ್ ಅವೆಲ್ಲ
ಈಗಲೂ ವರ್ಕ್ಶಾಪ್ ಮಾಡ್ತಾರೆ, ಅದೇನೋ ಗೊತ್ತೇ ಆಗ್ತಿರಲಿಲ್ಲ, ಏನೇನೋ ಆಗ್ತಾ ಇರುತ್ತೆ.
ಮಾಡ್ತಾರೆ. ಈ ಅವ್ರು ಅವ್ರು ವರ್ಕ್ಶಾಪ್ ಮಾಡೋರು ಏನು ಮಾಡ್ತಾರೆ ಅಂತ ಗೊತ್ತಿಲ್ವಲ್ಲ ಸರ್ ನನಗೆ
ನಮ್ಮ ನಮ್ಮ ಇದರಲ್ಲಿ ಅಫ್ಕೋರ್ಸ್ ವರ್ಕ್ಶಾಪ್ಗಳು ಕೆಲವು ಇದಕ್ಕೆ ಮಾಡಲಿಲ್ಲ, ಕೆಲವಕ್ಕೆ ಮಾಡಿದ್ವಿ. ಯಾಕೆ ಅಂದರೆ ಹೊಸ ಬೇರೆ ರೀತಿಯ ಸ್ವರೂಪಗಳನ್ನು ಹುಡುಕ್ಬೇಕಾಯ್ತು,
ಸ್ವರೂಪಗಳನ್ನು. ಬಟ್ ಎಲ್ಲೋ ಒಂದು ಕಡೆ ಒಂದು ರೀಡಿಂಗು ಒಂದು ಒಂದು ವರ್ಕ್ಶಾಪ್ ಅಂತ ಮಾಡಿದಾಗ ಅದು ಯಾವತ್ತೂ ತುಂಬ ಹೆಲ್ಪ್ ಆಗುತ್ತಲ್ಲ ಸರ್.
ಅದು ಮಾಡ್ತಾ ಇದ್ವಿ. ಇಡೀ ನಮ್ಮ ಎಲ್ಲರ ಕೈಯಲ್ಲೂ ಸ್ಕ್ರಿಪ್ಟ್ ಇತ್ತು. ನಾನು ಎಲ್ರಿಗೂ ಸ್ಕ್ರಿಪ್ಟ್ ಕೊಟ್ಟಿದ್ದೀನಿ, ನಾನು ಪ್ರತಿಯೊಬ್ಬರಿಗೂ ಸ್ಕ್ರಿಪ್ಟ್ ನೋಡ್ಕೊಳ್ಳಿ ಬೇಕಾದಾಗ ಅಂತೆಲ್ಲ.
ಹಾಂ, ಈಗ ಏನಾಗುತ್ತೆ ಅಂದರೆ ಈಗ ಈಗ ಕೊಡೋದೇ ಇಲ್ವಲ್ಲ ಸರ್.
ಈಗ ಸ್ಕ್ರಿಪ್ಟ್ ಕೊಡೋಕ್ಕೆ ಹೆದರ್ತಾರೆ.
ಈಗ ಎಲ್ಲ ಡೇಟ್ ಹೇಳ್ತಾರೆ ಅಷ್ಟೇ, ಫೋನ್ ಮಾಡಿ, ಆಮೇಲೆ ಪಾತ್ರ ಬಂದು ಹೇಳ್ತಾರೆ, ನನ್ನ ಪಾತ್ರವನ್ನು ಮಾತ್ರ ಹೇಳ್ತಾರೆ, ನಿಮ್ಮ ಪಾತ್ರವನ್ನು ಮಾತ್ರ ಹೇಳ್ತಾರೆ.
ಹ್ಞೂ
ಬಟ್ ನಂಗೆ ಇಡೀ ಕತೆ ಗೊತ್ತಿರಬೇಕಲ್ವ ಹೆಂಗೆ ಸರ್?
ಗೊತ್ತಾಗಬೇಕಾಗಿಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. <laughs>
ನಾನು ಎಲ್ಲ ಎಷ್ಟೋ ಸರಿ ನಾನು ಮಾಡಿದ ಮೇಲೆ ಬಂದು ನನಗೆ ಸಿನಿಮಾ ನೋಡ್ತಿರ್ಬೇಕಾದ್ರೆ ನನ್ನ ಒಂದು ಸೀನ್ ನಾನು ಮಾಡಿದ್ಮೇಲೆ ಬಂದು ಅದು ನಾನು ಮಾಡಿದ್ಮೇಲೆ ಮುಂದಿನ ಸೀನ್ ನೋಡಿದಾಗ ಅಯ್ಯೋ ನಾನು ಹಿಂಗೆ ಮಾಡಬೇಕಾಗಿತ್ತಲ್ಲ, ತಪ್ಪು ಮಾಡ್ಬಿಟ್ಟಿದ್ದೀನಲ್ಲ, ಈ ಥರ ಇದಾಗ ಈ ಸೀನ್ ಆಗಿದ್ದಿದ್ರೆ ಈ ರಿಯಾಕ್ಷನ್ ಬೇರೆ ಬರೋದು.
ಬರೋದು. ಆದರೆ ನಾನು ಕೇಳೋದು
ಅದೊಂದು ಎಲ್ಲರಿಗೂ ಎಲ್ಲ ಇಡೀ ಕತೆ ಎಲ್ಲರಿಗೂ ಗೊತ್ತಿದ್ದಾಗ ಎಲ್ಲರ ಕಾಂಟ್ರಿಬ್ಯೂಷನ್ ಬೆಟರ್ ಆಗಿರುತ್ತೆ ಅನ್ನೋದೊಂದು ಅದ್ರಲ್ಲಿ ಆ ವಿಚಾರದಲ್ಲಿ ಈಗೋ ಇರಬಾರ್ದು ಸರ್ ಯಾರಿಗೂ.
that is, ಅದನ್ನೇ ನಾನು ಹೇಳೋದು. ಪ್ರತಿ ಟೀಮು ಕೂಡ ಈಚ್ ಟೀಮ್ ಫೆಲೋ ಸದಸ್ಯ, ಪ್ರತಿಯೊಬ್ಬ ಸದಸ್ಯನಿಗೂ ಆ ಇಡೀ ಟೀಮು ಆ ಕತೆ ಮತ್ತು ತಾನು ಚಿತ್ರಕತೆ ತಾನೇನು ಮಾಡ್ತಿದ್ದೀನಿ ಅನ್ನೋದರ ಪರಿಕಲ್ಪನೆ ಇದ್ಕೊಂಡೇ ಮಾಡಬೇಕು.
ಕಾಂಟ್ರಿಬ್ಯೂಷನ್ is far superior ಆಗಿರುತ್ತೆ ಸರ್ ಅವಾಗ.
ಹೌದು, ಆ ಥರ ಆಗಬೇಕು ಇವತ್ತಿನ ಇಂಡಸ್ಟ್ರಿ ಅಂತ ಅನ್ನೋದು ಭಾಳ
ಆಗಬೇಕು ಸರ್. ಕೆಲವರು ಮಾಡ್ತಾರೆ, ಮಾಡಿ ಕೆಲವರು ಮಾಡ್ತಾರೆ, ಕೆಲವರು ಅಂದರೆ ಜೆನ್ಯೂನ್ ಫಿಲ್ಮ್ ಮೇಕರ್ಸ್ ಎಲ್ಲ they do it.
ಅದೇನೆ. ಯಾಕೆಂದರೆ ಮತ್ತೆ ಮತ್ತೆ ಉಳಿಸ್ಕೋಬೇಕು, ನಮ್ಮ ಕೌಶಲ್ಯನ ಉಳಿಸ್ಕೋಬೇಕು ಅನ್ನೋರು ಮಾತ್ರ ಮಾಡ್ತಾರೆ.
ಉಳಿಸ್ಕೋಬೇಕು. ಹ್ಞೂ ಆ ತುಂಬ ತುಂಬ ಪ್ಯಾಷನೇಟಾಗಿ ಮಾಡುವಂಥ ನಿರ್ದೇಶಕರುಗಳೆಲ್ಲರೂ ಮಾಡ್ತಾರೆ ಇದನ್ನು.
ಅದೇ
ತೀರಾ ಒಂದು ರೀತಿಯಲ್ಲಿ
ಆ್ಯಕ್ಷನ್ನು, ಸಾಂಗು ಅದರ ಮೇಲೆ ಡಿಪೆಂಡ್ ಆಗೋರು
ಸಾಂಗು ಕಮರ್ಷಿಯಲ್ ಆಗಿ ಮಾಡಿ ಅದ್ರ ಮೇಲೆ ಡಿಪೆಂಡ್ ಆಗೋರು ಬೇಕಾಗಿಲ್ಲ ಅವ್ರಿಗೆ ಅದು. ಅದರಿಂದ ಅದು ಯಾಕಂದರೆ ಅವ್ರ ಎನ್ಕ್ಯಾಶಿಂಗ್ ಬೇರೆ ಇರುತ್ತೆ.
ನಮ್ಮ. ಹ್ಞೂ
ಸೊ ಹಾಗಾಗಿ ನೆಸೆಸಿಟಿ ಇಲ್ಲ ಅನಿಸುತ್ತೆ. ಸೊ ನಾವು ಅದನ್ನು ಕೇಳೋಕ್ಕೆ ಹೋಗಲ್ಲ.
ಸೊ ಹಾಗಾದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಒಬ್ಬ ಫಿಲ್ಮ್ ಮೇಕರ್ ಈ ತರಹದ ಸಬ್ಜೆಕ್ಟ್ಗಳನ್ನು ಹೇಗೆ ಎಂಟ್ರಾಗಬೇಕಾಗತ್ತೆ ಇವತ್ತಿನ ಪರಿಸ್ಥಿತಿ ಆ್ಯಸ್ ಆನ್ ಟುಡೇ? ಯಾಕಂದರೆ ಯಾರು ಹುಡುಗರಿಗೆ ನೀವೊಂದು ನಾವಲ್ ಮಾಡ್ರಪ್ಪ, ಇದೇ ನಾವಲ್ ಅಂತಲ್ಲ, ಈ ಥರದ್ದು ಯಾವುದೇ ಒಂದು ನಾವಲ್ ತೊಗೊಂಡು ಮಾಡಪ್ಪ ಅಂತ.
ಸರ್ ಇದಕ್ಕೆ ಈ ಈ ಥರದ್ದೊಂದು ನಾವೆಲ್ಲ ಯಾವುದೋ ಒಂದು ಕಾದಂಬರಿ ಈ ಥರದ ಒಂದು ಕಥೆಯನ್ನು ಮಾಡಬೇಕು ಅಂತಂದರೆ involvement of everybody becomes very important. ಇಲ್ಲಾಂದ್ರೆ ಮಾಡೋಕ್ಕೆ ಸಾಧ್ಯ ಇಲ್ಲ sir.
So you has to build a team.
Build team ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ sir. It is not just ಒಂದು ಹೀರೋ ಓರಿಯೆಂಟೆಡ್ ಸಬ್ಜೆಕ್ಟ್ ಅಲ್ಲ ಇದು, it's content oriented.
So ಖಂಡಿತ ಅಲ್ಲ,
ಇಡೀ ಕತೆ ನಾವು ಹೇಳಬೇಕು ಅಂತಂದರೆ ಇಡೀ ಟೀಮ್ ಇನ್ವಾಲ್ವ್ ಆಗಬೇಕು. ಸೊ ಹಾಗಾಗಿ ಆ ಥರದ ಮಾಡದೆ ಹೋದರೆ ಆಗಲ್ಲ ಆಗಲ್ಲ. ಇಡೀ ಟೀಮ್ ಇನ್ವಾಲ್ವ್ ಆಗಬೇಕು. ಒಂದು ಟೀಮ್ ಬಿಲ್ಡ್ ಮಾಡಿ ಇಡೀ ಟೀಮ್ ರೆಡಿಯಾಗಿ ಹೋದಾಗ ಅದನ್ನು ಸಾಧಿಸ್ಬೋದು.
ಅದನ್ನು ಸಾಧಿಸ್ಬೋದು. ಅದಕ್ಕೆ ಈಗ ಏನಾಗ್ಬಿದೆ, ಅವ್ರಿಗೂ ಬೇಕಾದಾಗೆ ಕಥೆಯನ್ನು ಬರ್ಕೊಂಡು ಬೇಕಾದಾಗೆ ಒಂದು ಸಿನಿಮಾ ಮಾಡೋ ಥರ ಹೋಗಿದೆ ಈಗ. ನನಗೆ ಬೇಕು ಈ ರೀತಿಗೆ ಸಿನಿಮಾ, ನನಗೆ ಬೇಕು ಈ ರೀತಿ ಕತೆ ಅಂತ ಆ ಥರ.
ಹಾಂ ಹಾಂ ಅದ್ರ ಜೊತೆಗೆ ಅವ್ರ ಜೊತೆಗೆ ಒಂದು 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 ಥ್ರೆಡ್ ಇಟ್ಕೊಂಡು ಕೂಡ ಮಾಡ್ತಾರೆ ಈಗ. ಅಂದರೆ ಒಂದು ಥ್ರೆಡ್ ಇಟ್ಕೊಂಡು ಶೂಟಿಂಗ್ ಶುರು ಮಾಡ್ಕೊಂಡು ಕತೆ ಇವಾಲ್ವ್ ಹೋಗುತ್ತಾ ಹೋಗುತ್ತೆ ಅನ್ನೋದು ಕೂಡ ಒಂದು ಕಾನ್ಸೆಪ್ಟ್ ಇದೆ.
ಏ ಅದು ಭಾಳ ರಾಂಗ್ ಅಲ್ವಾ?
ಭಾಳ ರಾಂಗ್ ಅದು,
ಯಾಕೆ ಅಂತಂದರೆ ಏನು ಖರ್ಚಾಗುತ್ತೆ ಅಂತಲೇ ಗೊತ್ತಿರೋಲ್ಲ,
ಗೊತ್ತಿರಲ್ಲ. ಅಲ್ಲ ಈಗ ಬಜೆಟ್
ಬಡ್ಜೆಟೇ ಹಾಕಲ್ಲ. ಪಾರ್ವತಮ್ಮನವ್ರು first budget including light boys ಎಲ್ಲರದು ಬಡ್ಜೆಟ್ ಹಾಕ್ಬಿಡೋರು ಅವರು.
ಈಗ ತೀರಾ ದೊಡ್ಡ ಬಜೆಟ್ಗಳನ್ನು ಈಗ ದೊಡ್ಡ ಹೋಗಿ ನಿಮಗೆ ಒಂದು ದೊಡ್ಡ ಸ್ಟಾರ್ನ ಇಟ್ಕೊಂಡು ಪಿಕ್ಚರ್ ಮಾಡಿದಾಗ ಬಜೆಟ್ ರೆಸ್ಟ್ರಿಕ್ಷನ್ಸ್ ಇಲ್ಲದೆ ಇದ್ದಾಗ ಆ ಥರದ ಸ್ಥಿತಿಗಳಾಗತ್ತೆ. ಬಟ್ ನಾನು ಯಾವುದೇ ಇದ್ರೂ ಯಾರೇ ಮಾಡಿದ್ರು ಕೂಡ ಇಡೀ ಕತೆ ನಿಮಗೆ ಕಣ್ಮುಂದೆ ಇಲ್ಲದೆ, ಕತೆ ಇಲ್ಲದೆ ಒಂದು completeness of the story ಇಲ್ಲ ಅಂತ ಹೆಂಗೆ ಸರ್ ಮಾಡಕ್ಕೆ sir?
ಗೊತ್ತು ಗೊತ್ತಿದ್ದೆ beginning end beginning and end clear ಆಗಿರ್ಬೇಕು.
ಇಲ್ವಾ, ಕ್ಲಿಯರ್ ಆಗಿಲ್ಲ ಅಂತಂದ್ರೆ ಹೆಂಗೆ ಅದು ಇವಾಲ್ವ್ ಆಗುತ್ತೆ ಅನ್ನೋದು?
ನಾನೀಗೆಲ್ಲ
ಈ ಒಂದು ಸೀನು ಒಂದು ಎಲ್ಲೋ ಒಂದು ಸು ಯಾವುದು ಇವಾಗ ಸರ್ ನಿಮ್ಗೆ ನೀವು ಅದೊಂದು ಜಾಗಕ್ಕೆ ಹೋಗ್ತೀವ, ಜಾಗದಲ್ಲಿ ನಿಮಗೆ ಈ ಸೀನ್ ಬೇರೆ ಥರ ಮಾಡಬಹುದು ಅನ್ಸ್ಬೋದಲ್ವ ನಿರ್ದೇಶಕರಾಗಿ ಸರ್ ನಿಮಗೆ?
ಖಂಡಿತ
ಅದು ಅಲ್ಲಿ ಇವಾಲ್ವ್ ಆಗುವಂಥದ್ದು ಬೇರೆ, ಸ್ಪಾಟಲ್ಲಿ ಇಂಪ್ರೂವೈಸ್ ಆಗೋದು, ಇವಾಲ್ವ್ ಆಗೋದು. ಬಟ್ ಇಡೀ ಒಂದು ಕತೆ ಇವಾಲ್ವ್ ಆಗುತ್ತೆ ಅನ್ನೋದು ಅದು it's a huge gambling.
ತಪ್ಪು. ಅದಕ್ಕೆ ನನ್ನ ಕಳಕಳಿಯ ಮನವಿ ಏನು ಅಂದರೆ, ಇವತ್ತು ಇತ್ತೀಚಿನ ಫಿಲ್ಮ್ ಮೇಕರ್ಗಳಿಗೆ ಅದನ್ನು ಒಂದು ಹೋಲ್ಸಮ್ ಪ್ರಾಜೆಕ್ಟಾಗಿ ಯೋಚನೆ ಮಾಡಬೇಕು. ಹೋಲ್ಸಮ್ ಪ್ರಾಜೆಕ್ಟ್.
ಹೌದು ಹೌದು ಹೌದು. ಅಂಡ್
ಆವಾಗ ಪ್ರತಿಯೊಬ್ಬನೂ ಏನೇನು ಕಾಂಟ್ರಿಬ್ಯೂಟ್ ಮಾಡ್ತಾನೋ ಅವರೆಲ್ಲರನ್ನ.
ಆ ಪ್ರತಿಯೊಬ್ಬರು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಸಿನಿಮಾಕ್ಕೆ, ಪ್ರತಿಯೊಬ್ಬರು ಮುಖ್ಯ ಅನ್ನೋದು ಬರಬೇಕು ಸರ್.
ಹೌದು,
ಅದು ಕೆಲವರು ಮಂದಿ ಕೆ ಯಾರು ಮುಖ್ಯ ಅಲ್ಲ ಇಷ್ಟೇ ಸಾಕು ಅಂತಂದಾಗ ಅದು ಅಷ್ಟಕ್ಕೆ ಉಳಿಯುತ್ತೆ.
ಆ ಬಿಡ್ರೆ ಇವರು ಅದ್ರೆ ಓಡುತ್ತೆ ಸಿನಿಮಾ ಅಂದ್ರೆ ಹಂಗಲ್ಲ.
ಆ ಥರ ಆದಾಗ ಎಲ್ಲವೂ ಎಲಿಮೆಂಟ್ಸ್ಗಳು ಬೇಕಲ್ವಾ ಸರ್?
ಓಡ್ಬೇಕಾದ್ರೆ ಬೇರೆ ಎಲ್ಲ ಎಲಿಮೆಂಟ್ಗಳು.
ಪ್ರತಿಯೊಂದು ಕಲಾವಿದರು ಮಾತ್ರ ಅಲ್ಲ, ಪ್ರತಿಯೊಂದು ಪ್ರತಿಯೊಂದು ಮುಖ್ಯ ಆಗುತ್ತಲ್ವ.
ಹೌದು, ಪ್ರತಿಯೊಂದು ತಂತ್ರಜ್ಞಾನರು.
ತಂತ್ರಜ್ಞಾನ ತಂತ್ರಜ್ಞಾನ ಪ್ರತಿಯೊಂದುವೇ all aspects of film film making becomes important.
So ನನ್ನ ಈ ಪಾಡ್ಕಾಸ್ಟ್ನ ಮೂಲ ಆಶಯ ಏನಪ್ಪ ಅಂದರೆ, ನಾವು ಅದನ್ನು ಮಾಡುವಾಗ ಯಾವ ರೀತಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ವಿ ಮತ್ತು ಹೇಗೆ ಮಾಡಿದ್ವಿ ಮತ್ತು ಅದ್ರ ಮುಖಾಂತರ ಯಾವುದನ್ನು ಸಾಧಿಸಿದ್ವಿ, ಆ ಸಾಧನೆ ಪ್ಲಸ್ಸಾ ಮೈನಸ್ ಅನ್ನೋದು ಆಮೇಲೆ, ಬಟ್ ನಮಗೆ ಆತ್ಮತೃಪ್ತಿ ಇದೆ.
ಆತ್ಮತೃಪ್ತಿ ಅಂಡ್ ಆ ಸಾ
ಭಾಳ ಒಳ್ಳೆ ಸಿನಿಮಾ ನಾವು ಮಾಡಿದ್ವಿ ಅಂತ ನಾವು ಖುಷಿಯಾಗಿ ಹೇಳ್ಕೊಳ್ಬೋದು, ಗರ್ವದಿಂದನೇ ಹೇಳ್ಕೊಬೋದು ಅಂತ ನಾನು.
ಹೌದು ಸರ್, ಇಪ್ಪತ್ತೆರಡು ವರ್ಷಗಳಲ್ಲಿ ನಾನು ಎಷ್ಟು ಸಿನಿಮಾ ಮಾಡಿದ್ರೆ ನನಗೆ ಕೂಡ ಜ್ಞಾಪಕ ಇಲ್ಲ ಸರ್. ನಾನು ಎಲ್ಲ ಭಾಷೆಗಳೂ ಮಾಡ್ಕೊಂಬಂದಿದ್ದೀನಿ. ಬಟ್ ಈ ಸಿನಿಮಾ ನನಗೆ ಮತ್ತೆ ಹಾಂಟ್ ಮಾಡ್ತೀನಿ, ನಾನು ಮತ್ತೆ ಈ ಸಿನಿಮಾ ಬಗ್ಗೆ ಬಂದು ಮಾತಾಡ್ತೀನಿ, ನನಗೆ ಇಷ್ಟ ಅಂತಂದರೆ ಅದು ನನ್ನ ಅಲ್ವಾ, ನನಗೆ ಎಷ್ಟು ಇಂಪ್ಯಾಕ್ಟ್ ಮಾಡಿದೆ ಅದು ನನಗೆ ಮನಸ್ಸಿನಲ್ಲಿ.
ಅದೇ ಅದೇ ಹಾಂಟಿಂಗ್ ಹಾಂಟಿಂಗಲ್ಲಿ
ಹಾಂಟಿಂಗ್ ಆಗಿದ್ರೇ ಸಾಧ್ಯ. ಇಲ್ಲ ಅಂತಂದರೆ ನಾನು ಬೇಕಾದಷ್ಟು ಸರಿ ಯಾವ ಸಿನಿಮಾ ಅಂತ ಕೂಡ ಕೇಳ್ಬಿಟ್ಟಿದ್ದೀನಿ, ಗೊತ್ತಾಗಲ್ಲ ನನಗೆ.
ಬಂದು <laughs> ಅಯ್ಯೋ
ಹಾಗೂ ಆಗುತ್ತೆ ಸರ್. ಕೆಲವು ಸರಿ ಒಂದು ನಮ್ಮ ಪ್ಯಾಷನ್ಗೋಸ್ಕರ ಮಾಡೋದು ಒಂದು ರೀತಿಯಲ್ಲಿ, ಜೀವನಕ್ಕೋಸ್ಕರ ಮಾಡೋದು ಕೆಲವು ಇರ್ತದೆ.
ಹ್ಞೂ
ಆ ಜೀವನಕ್ಕೋಸ್ಕರ ಮಾಡ್ತಾ ಇರೋ ಕೆಲವು ಸಿನಿಮಾಗಳನ್ನು ಯಾವುದೊಂದು ಕೂಡ ಜ್ಞಾಪಕ ಇರಲ್ಲ. ಯಾಕೆಂತಂದರೆ ನಮಗೆ ಅಲ್ಲಿಗೆ ಸೀಸಾಗ್ಬಿಡುತ್ತೆ ಮೈಂಡು.
ಹೌದು, ಬಂತ ದುಡ್ಡು, ಮುಗಿತಾ ಕಾಲ್ ಶೀಟು ಅಂತ.
ಹೌದಾ ಹೌದಾ ಹೌದು, ನಾನು ಡಬ್ಬಿಂಗ್ ಯಾವ ಸಿನಿಮಾ ಅಂತ ಕೇಳೋದು, ಹಾಗೂ ಆಗ್ಬಿಡುತ್ತೆ ಕೆಲವು ಸರಿ, ಏನು ಮಾಡೋಕ್ಕಾಗಲ್ಲ ಈ ಥರ.
ಬಟ್ ನನ್ನ ಇದನ್ನು ಗೊತ್ತಾ, ಪ್ರತಿಯೊಂದು it is an art piece ಅದನ್ನು ಹಾಂ
ಹೌದು ಸರ್. ಸರ್ ಯಾವುದೇ ಮಾಡಿದ್ರು ಕೂಡ ಅದಕ್ಕೊಂದು ಪ್ಯಾಷನೇಟಾಗಿ ಮಾಡಿದ್ರೆ ಅದಕ್ಕೇನೋ ಒಂದು ರೂಪ ಸಿಗುತ್ತೆ ಸರ್.
ಅಲ್ವಾ?
ಹೌದು
ಸೊ ನಮ್ಮ ಚಿಗುರಿದ ಕನಸು ಆ ರೀತಿ ಒಂದು ಪ್ಯಾಷನೆಟ್ ಅಪ್ರೋಚಲ್ಲಿ ಒಂದು ಇಡೀ ತಂಡ ಕೆಲಸ ಮಾಡಿದ್ರಿಂದ ಒಂದು ಒಳ್ಳೆಯ ಸಿನಿಮಾನ ಕಾಲಾತೀತವಾಗಿ ನಿಲ್ಲಿಸಿದೆ.
ಹೌದು ಹೌದು ಹೌದು. It is it's it's
ಅದು ಬಹಳ ಮುಖ್ಯವಾದಂಥ ಒಂದು ವಿಚಾರ.
ಇದೊಂಥರ ಅನ್ಫರ್ಗೆಟಬಲ್ because of that.
ಖಂಡಿತ ರಿವಿಸಿಟ್ ಮಾಡೋಣ ಇನ್ನೊಂದು ಸಲ, ಅದನ್ನು ಪ್ರೇಕ್ಷಕರಿಗೂ ರಿವಿಸಿಟ್ ಮಾಡೋ ಹಾಗೆ ಏನಾದರೂ ಮಾಡಿದ್ರೆ
ಮಾಡಬೇಕು ಅಂತ ಅನಿಸುತ್ತೆ ಸರ್ ನಮಗೂ. ನಮಗೂ ಒಂದು ಒಂಥರ ಒಂದು ರೀತಿಯಲ್ಲಿ ನಮಗೂ ಒಂದು ರೆಜುವಿನೇಷನ್ ಆಗುತ್ತೆ ಕಲಾವಿದರಿಗೂ.
ರೆಜುವಿನೇಷನ್ ಅದು. ಹೌದು, ಖಂಡಿತ
ನಾನು ಬೇಕಾದ ಸರಿ ನೋಡಿದಾಗ ಇವು ಹಿಂಗೆಲ್ಲ ಆ್ಯಕ್ಟ್ ಮಾಡಿದ ಅಂತ ಕೂಡ ಅನ್ಸುತ್ತೆ. ಯಾಕಂದ್ರೆ ಆಮೇಲೆ ಆ್ಯಕ್ಟಿಂಗ್ ಮಾಡಿಲ್ಲ ಗೊತ್ತಿಲ್ಲ, ಎಲ್ಲ ಮಾಡಿದಾಗ ಮತ್ತೆ ರೆಜುವಿನೇಟ್ ಆಗಿ ಹೌದು ಈ ಥರನೂ ಪಾತ್ರ ಮಾಡಬಲ್ಲೆ ನಾನು ಅಂತ ಮತ್ತೆ
ನಾವು ಮಾಡ್ಬೋದಲ್ಲ. Absolutely
getting my confidence back as an actor also becomes important.
Absolutely. ಯಾವುದೇ ಒಂದು ಕೃತಿ ಹಾಗೆ ಆಗಬೇಕು.
ಆಗಬೇಕು,
ಕೃತಿ ಮತ್ತು ಯಾವಾಗಲೂ ಸ್ಫೂರ್ತಿ ಆಗಬೇಕು, ಸ್ಫೂರ್ತಿದಾಯಿ ಆಗಬೇಕು. ಅದು ನಮ್ಮನ್ನು ಮತ್ತೆ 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 ಕೆಲಸದಕ್ಕೆ ಹಚ್ಚಬೇಕದು.
ಹಂಚಬೇಕು ಸರ್. ಹೌದು ಸರ್.
ಅದು ಚಿಗುರಿದ ಕನಸು ಸದಾಕಾಲ ನಮ್ಮ ಕನಸುಗಳನ್ನು ಚಿಗುರಿಸ್ತಾ ಇರುತ್ತೆ ಅನ್ನೋ ಗ್ಯಾರಂಟಿ
ಹೌದು. ಎಲ್ಲ ಒಂದು ಕಡೆ ಒಬ್ಬ ಕಲಾವಿದ at the end of the day ಏನು ಮಾಡಿದ್ಯಾ ನೀನು ಒಬ್ಬ ಕಲಾವಿದನಾಗಿ ಅಂದಾಗ ಕೆಲವು ಇಮಿಡಿಯೇಟಾಗಿ ಕಣ್ಮುಂದೆ ಬರಬೇಕು, ನಾ ಏನು ಮಾಡಿದ್ದೀನಿ ಅಂತ,
ಬರಬೇಕು. ಅವನು ಹೇಳೋಷ್ಟು ಇದಿರಬೇಕು, yes I did it, ಅದು ಬರಬೇಕು.
yes I did ಅಂತ.
It is one of that. Okay,
ಯಾಕಂದರೆ ಭಾಳ ಭಾಳ ಆ ಥರ ಸಿಗೋದು ಭಾಳ ಕಡಿಮೆ, ವೆರಿ ಫ್ಯೂ ಆಫ್ ದೆಮ್.
ಒಟ್ಟಲ್ಲಿ ನಮಗೆ ಸಿಗ್ತಾಯಿಲ್ಲ ಅನ್ನೋದು ನಮ್ಮ ಅದೃಷ್ಟ.
ನನಗೆ ಬೇಕಾದ ಜನ ಎಷ್ಟು ಸಿನಿಮಾ ಮಾಡಿದಿರಾ ಅಂತ ಹೇಳ್ತಾರೆ, ನನಗೆ ಕೇಳ್ತಾರೆ ಎಷ್ಟು ಸಿನಿಮಾ ಸರ್ ಇಲ್ಲಿ ತನಕ ಆಯಿತು ಅಂತ. ನಾನು ಎಣಿಸಿಲ್ಲಪ್ಪ, ನನಗೆ ಗೊತ್ತಿಲ್ಲ, ಬಟ್ ಎಷ್ಟು ಸಿನಿಮಾ ಜ್ಞಾಪಕ ಇದೆ ಹೇಳಬಲ್ಲೆ ಅಂತ.
ಅದು ನಿಜ.
ಅಷ್ಟೇ ಅಲ್ವ sir?
But doesn't matter ಅಲ್ಲ.
Number doesn't statistics ಅಲ್ಲ ಸಿನಿಮಾ.
ಸೊ ಚಿಗುರಿದ ಕನಸಿನಲ್ಲಿ ಶಂಕರನ ಪಾತ್ರ ಇದೆಯಲ್ಲ,
ಹ್ಞೂ ಹ್ಞೂ
ಅದು ನಂತರ ಬೇರೆ ಬೇರೆಯವರಿಗೆ ಸ್ಫೂರ್ತಿ ಕೊಟ್ಟಂಥ ಪಾತ್ರ.
ಹೌದು ಹೌದು ಸರ್, ಹೌದು.
ನನ್ನ ಪ್ರಕಾರ ಬಂಗಾರದ ಮನುಷ್ಯದ ರಾಜ್ಕುಮಾರ್ ಹೇಗೆ ಭಾಳ ಇಂಪಾರ್ಟೆಂಟ್ ಆಗ್ತಾರೆ, ಹಾಗೆ ಚಿಗುರಿದ ಕನಸಿನಲ್ಲಿ ಶಿವಣ್ಣ ಭಾಳ ಅದ್ಭುತವಾಗಿ ನಡೆಸಿದ್ದಾರೆ
ತುಂಬ ಅಂದರೆ ಅಂದರೆ ಭಾಳ ಬೇರೆ ಬೇರೆ ಲೆವೆಲಲ್ಲೇ ಪ ಪಾತ್ರವನ್ನು ಮಾಡಿದ್ದಾರೆ ಅವರು. ಅಂತಂದರೆ ಭಾಳ ಮೆಚ್ಯೂರ್ಡ್ ಅಪ್ರೋಚು ಒಂದು ಪಾತ್ರಕ್ಕೆ.
ಪರ್ಫಾರ್ಮೆನ್ಸ್.
ಅದು ನನಗೆ ತುಂಬ ಇಷ್ಟ ಆಗಿದ್ದು ಅವರು ಆ ಡೆ ಇದು ಡೆಲ್ಲಿನಲ್ಲಿ ಅಲ್ಲಿ ಅವರು ಮಾಡಿದ ಪಾ ಪಾತ್ರಗಳು, ಆ ಅಪ್ರೋಚ್ ಟು ಆ ಪಾತ್ರಕ್ಕೆ, ಆಮೇಲೆ ಈ ಬಂಗಾಡಿಗೆ ಬಂದ ಮೇಲೆ ಅದಕ್ಕೆ ಚೇಂಜ್ ಆಗೋದು ಭಾಳ ವಂಡರ್ಫುಲ್ ಆಗಿ ಮಾಡಿದ್ರು ಅದನ್ನು.
ಚೇಂಜ್ ಆಗೋದು
ಅಂದರೆ ತುಂಬ ಇನ್ವಾಲ್ವ್ ಆಗಿ ಮಾಡಿದರು ಶಿವಣ್ಣ. ನನ್ನ ಜೊತೆಗೆ ನನಗೆ ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಇಷ್ಟ ಒಂದು. ಯಾಕೆಂದರೆ ತುಂಬ ಕಂಫರ್ಟ್ ಝೋನ್ ಇರುತ್ತೆ ಒಬ್ಬ ಆ್ಯಕ್ಟ್ರಿಗೆ ಅವ್ರ ಜೊತೆಯಲ್ಲಿ, ಶಿವಣ್ಣ ಜೊತೆಯಲ್ಲಿ ಭಾಳ ಈಸಿ ಅಂತ. ಅದು ಯಾವ ಥರದೇ ಶಿವಣ್ಣ ಎಷ್ಟು ಇನ್ವಾಲ್ವ್ ಆಗಿದ್ರು ಅಂತ ನಾವು ಕಣ್ಮುಂದೆ ನೋಡಿದ್ದೀವಿ ಅವ್ರು. ಯಾಕಂತಂದರೆ ಎಲ್ಲವನ್ನೂ ನಾನು ಲೊಕೇಶನ್ ಬಿಟ್ಟು ಹೋಗಿದ್ದೇ ನೋಡಿಲ್ಲ ಅವ್ರು. ಅವ್ರ ಕೆಲಸ ಮುಗಿದ್ರೂ ಕೂಡ ಅಲ್ಲೇ ಕೂತಿರೋರು.
ಅಲ್ಲೇ
ಕೆಲಸ ಮುಗಿದ್ರು ಬೇ ನಾರ್ಮಲಾಗಿ ಎದ್ದು ಮೂ ಯಾರೂ ಹೋಗ್ತಿರ್ಲಿಲ್ಲ, ಶಿವಣ್ಣ ಅಂತ ಹೋಗ್ತಾನೆ ಇರಲಿಲ್ಲ. ನನ್ನ ಪಾತ್ರ ಮಾಡ್ತಿರ್ಬೇಕಾದ್ರೆ, ನಾನೆಲ್ಲ ಸೀನ್ ಮಾಡ್ತಿರ್ಬೇಕಾದ್ರೆ ಮೇಲಿಂದ ಅವ್ರು ಕೂತ್ಕೊಂಡು ನೀರು ಬಿಡ್ತಾ ಇದ್ರು, ಮಳೆದು ಮಳೆದು.
ಮಳೆದು.
ಅದಕ್ಕೆ ಶಿವಣ್ಣ ಇವತ್ತು ಕೂಡ ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅವ್ರಿಗೆ ಆ ಸಿನಿಮಾನ. ಅಂದರೆ ನನಗೆ ತುಂಬ ಜೊತೆಗೆ ತುಂಬ ಸೀನ್ಗಳಿದ್ದಿದ್ರೆ ಅವ್ರ ಜೊತೆಯಲ್ಲಿ ಹಲವಾರು ಸೀನ್ಗಳಿದ್ದಿದ್ದರಿಂದ ತುಂಬ ಒಂದು ತುಂಬ ಇನ್ವಾಲ್ವ್ ಆಗಿದ್ರು ಶಿವಣ್ಣ ಈ ಪಾತ್ರದಲ್ಲಿ. ಹಾಗಾಗಿ ನನಗೆ ಮಾಡೋದಕ್ಕೂ ತುಂಬ ಸುಲಭ ಆಯಿತು.
ಇಲ್ಲ, ಅವನು ಒಂದು ರೀತಿ ಡೈರೆಕ್ಟರ್ಸ್ ಆ್ಯಕ್ಟರ್ ಅವನು.
ಡೈರೆಕ್ಟರ್ಸ್ ಆ್ಯಕ್ಟರ್, ಹೌದು ಸರ್.
ಸೊ ಮೌಲ್ಡ್ ಮಾಡಿದ ಹಾಗೆ, ಯಾಕಂದ್ರೆ ಜನ್ಮದ ಜೋಡಿ ಮಾಡಿದೆ. ಸೊ ಒಂದಲ್ಲ ಒಂದು ಅರ್ಥದಲ್ಲಿ ಅವನನ್ನು ಇಂಥ ಪಾತ್ರಕ್ಕೆ ನೀನು ಮೌಲ್ಡ್ ಆಗಬೇಕು, ಇದು ನನಗೆ ಬೇಕು ಅಂದರೆ ಇಮಿಡಿಯೇಟ್ಲಿ ಆ ಲೆವೆಲ್ಗೆ ಸ್ಯಾಟಿಸ್ಫೈಡ್ ಅನ್ನೋ ಹಾಗೆ ಅದನ್ನು ತಗೊಂಡು ನಿಲ್ಲಿಸ್ತಾ ಇದ್ದ.
ಹಾಂ, ತೊಗೊಂಡು ಅಂಡ್ ಇನ್ವಾಲ್ವ್ಮೆಂಟ್ ಜೊತೆಗೆ ಹಂಬಲ್ನೆಸ್ ಇತ್ತು ಸರ್ ಅವ್ರಿಗೆ. ಅಂದರೆ ಸರೆಂಡರ್ ಆಗ್ತಾರೆ ನಿರ್ದೇಶಕರಿಗೆ.
ಹ್ಞೂ
ಫಸ್ಟು ಅದನ್ನು ನಾವು ಕಲಿಬೇಕು ಸರ್ ಕಲಾವಿದರು. ನನ್ನ ಪ್ರಕಾರ ನಿರ್ದೇಶಕರಿಗೆ ನಾವು ಸರೆಂಡರ್ ಆಗಬೇಕು ಒಬ್ಬ ಕಲಾವಿದ ಅಂದರೆ. ನಿಮ್ಮ ಕಾಂಟ್ರಿಬ್ಯೂಷನ್ ಇರ್ಬೋದು,
ಕರೆಕ್ಟು ಮಾಡ ಅವನು ಆ ನಂಬಿಕೆ ಇರಬೇಕಲ್ಲ,
ಬಟ್ ನಂಬಿಕೆ ಇರಬೇಕು ಸರ್, ಅಲ್ವಾ? ನಂಬಿಕೆ ಇರಬೇಕು. ಇಲ್ಲಾಂದರೆ ಸಿ ಅದಕ್ಕೆ ಅಂದರೆ ಇಲ್ಲಾಂದ್ರೆ ಆಗಲ್ಲ, ಆ ಥರ ಪಾತ್ರಗಳು ಮಾಡೋದಕ್ಕೂ ಆಗಲ್ಲ, ಅಂದ್ಕೊಂಡಿದ್ದನ್ನು ತೆಗಿಯೋಕ್ಕೂ ಆಗಲ್ಲ.
ನಿಜ. ಅದಕ್ಕೆ ಅಣ್ಣವ್ರು ಯಾವಾಗಲೂ ಅದಕ್ಕೊಂದು ರೆಫರೆನ್ಸ್ ಹೇಳಿದ್ರು. ಯಾರೋ ಕೇಳಿದ್ರು ಅವ್ರಿಗೆ, ಏ ನಿಮ್ಮ ಶಂಕರ್ ನಾಗು, ನಾಗಾಭರಣ ಇವರೆಲ್ಲ ಯಂಗರ್ ಯಂಗೆಸ್ಟ್ ಡೈರೆಕ್ಟರ್ಗಳು, ನಿಮಗೆ ಡೈರೆಕ್ಟ್ ಮಾಡ್ತಾಯಿದ್ರು, ನಿಮಗೇನು ಅನ್ನಿಸ್ತು ಅಂತ ಕೇಳಿದರು.
ಹ್ಞೂ ಹಾಂ ಹಾಂ
ಅದಕ್ಕೆ ಅವ್ರು ಭಾಳ ಚೆನ್ನಾಗಿ ಉತ್ತರ ಕೊಟ್ಟಿದ್ದರು.
ಹ್ಞೂ
ಅವ್ರು ಹೆಂಗೆ ಚಿಕ್ಕವರಾಗ್ತಾರೆ, ಅವ್ರು ನಮ್ಮ ಗುರುಗಳು, ಅವರೆಲ್ಲ ದೊಡ್ಡವರು, ಡೈರೆಕ್ಟ್ರು.
ದೊಡ್ಡವರು
ಇದು ಅಣ್ಣವರ ಮಾತು.
ನೋಡಿ ಸರ್, ಅಲ್ವಾ? ಎಂಥ ಅದು.
ಅಂದರೆ ಅವ್ರ ಮಗ ಆ ಆ ದಾರಿಯಲ್ಲಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದ ನನಗೆ.
ಹೌದು ಹೌದು, ಇವತ್ತು ಕೂಡ ಹಾಗೆ ಇದ್ದಾರೆ ಅವರು ಒಂದು ರೀತಿಯಲ್ಲಿ. ಬಟ್ ನಾನು ಅವ್ರ ಜೊತೆ ತುಂಬ ಸಿನಿಮಾ ಮಾಡ್ಬಿಟ್ಟಿದ್ದೀನಿ. ಆ ಶಿವಣ್ಣ ಜೊತೆ I think ಎಷ್ಟು ಸಿನಿಮಾ ಮಾಡಿದ್ರೆ ಜ್ಞಾಪಕ ಇಲ್ಲ, ಇನ್ನೂ ಮಾಡ್ತಾ ಇದ್ದೀನಿ. ಬಟ್ ಈ ಸಿನಿಮಾದಲ್ಲಿ ನೋಡಿದಂಥ ಇನ್ವಾಲ್ವ್ಮೆಂಟ್ ನಾನು ತುಂಬ ತುಂಬ ದಿನ ನೋಡಿಲ್ಲ ಈ ಈ ಸಿನಿಮಾದಲ್ಲಿ ಅವ್ರಿಗೆ ಇದ್ದ ಇನ್ವಾಲ್ವ್ಮೆಂಟ್. ಅದಕ್ಕೆ ನಾವು ಯಾವಾಗ ಸಿಕ್ಕಲಿ, ಎಲ್ಲೇ ಸಿಕ್ಕರೂ ಕೂಡ ಒಂದಲ್ಲ ಒಂದಿನ ಈ ಸಿನಿಮಾ ಬಗ್ಗೆ ಮಾತು ಬಂದೇ ಬರುತ್ತೆ ಅವ್ರಿಗೆ.
ಹ್ಞೂ
ಎಷ್ಟು ಚೆನ್ನಾಗಿತ್ತು ಈ ಸಿನಿಮಾ, ಎಷ್ಟು ಚೆನ್ನಾಗಿ ಅಂತ ತಲೆ ಹಿಂಗೆ ಮನ್ಕೋತಾ ಇರ್ತಾರೆ ಪಾಪ ಯಾವಾಗಲೂ.
And ನನ್ನ ನನ್ನ ಪ್ರಕಾರ probably one of his best performances, one of his best performances and very matured performance, very matured.
One of his best ಅವ್ನ ಭಾಷೆ ಬಳಸಿರೋ ಕ್ರಮ ಅವೆಲ್ಲವೂ ಕೂಡ
ಭಾಷೆ ಬಳಸಿರೋದು ಕ್ರಮ, ಮಾತಾಡಿದ್ದು, ಡಬ್ಬಿಂಗ್ ಕೂಡ ಅದ್ಭುತವಾಗಿತ್ತು ಸಿನಿಮಾದಲ್ಲಿ.
ಹೌದು, ಅವನ ಅವನೇ ಹಿಂದಿ ಇದು ಎಲ್ಲ ಅವನೇ ಮಾಡ್ತಾನೆ, ಭಾಳ ಚೆನ್ನಾಗಿ.
ಎಲ್ಲ ಮಾತಾಡಿದ್ರು, ಹಿಂದಿನೂ ಅವರೇ ಮಾತಾಡಿದ್ರು, ಎಷ್ಟು ಚೆನ್ನಾಗಿ ಮಾತಾಡಿದ್ರು, ತುಂಬ ಭಾಳ ಅದ್ಭುತವಾಗಿತ್ತು ಅವ್ರದ್ದು.
ಸೊ ಒಟ್ಟಾರೆಯಾಗಿ ಇಡೀ ಸಿನಿಮಾದಲ್ಲಿ ಇರುವ ಎಲ್ಲ ಪಾತ್ರಗಳಿಗೂ ಮುಖ್ಯ ಪಾತ್ರಗಳು ಜೀವ ತುಂಬ ಕೂಡ ಬಂದ ಕೂಡಲೇ ಅದಕ್ಕೆ ಜೀವ ಬರ್ತಿದ್ದಾಗೆ ಉಳಿದ ಎಲ್ಲ ಪಾತ್ರಗಳಿಗೆ ತಾನೇ ತಾನಾಗಿ ಜೀವ ಹರಿತಾ ಹೋಗುತ್ತೆ ಸರ್, ಎಲ್ರಿಗೂ ಆಗುತ್ತೆ.
ಬಂದು ಅದೊಂಥರ ಅದೊಂಥರ ಸರ್ಕ್ಯುಲೇಷನ್ ಥರ ಎಲ್ಲ ಕಡೆನೂ ಹಂಗೆ ಎಲ್ಲರಿಗೂ ಆಗುತ್ತೆ.
ಸೊ ಆ ಥರದಲ್ಲಿ ಭಾಳ ಚೆನ್ನಾಗಿ ಆಯಿತು ಸಿನಿಮಾ.
ನಾನು ಶಿವಣ್ಣ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ರು ಕೂಡ ಪಾತ್ರವನ್ನು, ತುಂಬ ಅದ್ಭುತವಾಗಿ ಕ್ಯಾರಿ ಮಾಡಿದ್ರು.
ಹೌದು
Not only ಶೂಟಿಂಗಲ್ಲಿ, ಸಿನಿಮಾದಲ್ಲಿ ಕ್ಯಾರಿ ಮಾಡಲಿಲ್ಲ, ಶೂಟಿಂಗಲ್ಲಿ ಕೂಡ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ರು ಎಲ್ಲರನ್ನೂ ಅವರು.
ಹೌದು,
ಅದು ಹೇಳಬೇಕು ಅವ್ರಿಗೆ. ಯಾವಾಗಲೂ ಹತ್ರ ನಗನಗುತ್ತಾ ಖುಷಿಯಾಗಿ ಜೊತೆಗೆ ಬರೋರಲ್ಲ ಸರ್, ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಮ ಜೊತೆನೇ ಓಡ್ ಬರೋರು ಎಲ್ಲರೂ.
ಹ್ಞೂ ಹೌದು. ಈಗ ಎಲ್ರಿಗೂ ಒಂದೊಂದು ಕಾರ್ ಆಗ್ಬಿಟ್ಟಿದೆ, ಮೊದಲು ಅದೆಲ್ಲ ಇರಲೇ ಇಲ್ಲ.
ಈಗ ಸಪ್ರೇಟ್ ಅದೊಂಥರ
ನಾವು ಆರು ಜನ ಡೈರೆಕ್ಷನ್ ಟೀಮ್, ಅಷ್ಟು ಜನ ಒಂದು ಕಾರಲ್ಲಿ ಹೋಗ್ಬೇಕಾಯ್ತು.
ಒಂಟಿಯಾಗಿ ಬರ್ತೀವಿ ಒಂಟಿಯಾಗಿ ಹೋಗ್ತೀವಿ ಅಂತ ಸಿನಿಮಾಗೆ ಆಗ್ಬಿಟ್ಟಿದೆ ಈಗ. ಅದು ಶೂಟಿಂಗಲ್ಲಿ ಕೂಡ ಆಗಬಾರ್ದು ಅಷ್ಟೇ.
ಏಕ ಏಕಾಂಗಿ.
ಏಕಾಂಗಿ ಹೋಗೋದು ಬರೋದು ಏಕಾಂಗಿ ಹೋಗಿತ್ತನ, ಬಟ್ ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಏಕಾಂಗಿ ಆಗ್ಬಿಟ್ರೆ ಕಷ್ಟ ಆಗ್ಬಿಡ್ತು ಸಿನಿಮಾಕ್ಕೆ.
ಓಕೆ, ಎನಿಹೌ thank you. ಈಗ ನಾನು ಚಿಗುರಿದ ಕನಸುಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾತುಕತೆ ನಮ್ಮ ನಮ್ಮ ನಮ್ಮಿಬ್ಬರ ಜೊತೆ ಆಯಿತು. ಇದಲ್ಲದೆ ಹಿಂದೆ ಜಯಂತ್ ಕಾಯ್ಕಿಣಿಯವ್ರನ್ನ ಮತ್ತು ವರ್ಮಾ, ರಾಮೇಶ್ವರಿ ವರ್ಮಾ ಅವ್ರನ್ನ, ಯಾರು ಇದರ ಬಗ್ಗೆ ಒಂದು ರೀತಿಯ ಲಿಟ್ರೇಚರ್ ಆ್ಯಂಡ್ ಸಿನಿಮಾ ಇವೆರಡನ್ನ ಜೊತೆ ಜೊತೆಲಿ ತೊಗೊಂಡು ಹೋದವರ ಜೊತೆಲಿ ಈ ಮಾತುಕತೆಗಳನ್ನ ಆಡ್ತಾ ಇದ್ದೀನಿ.
ನಮ್ಮ ರಾಮೇಶ್ವರಿ ವರ್ಮ ಅವರು ಸಿನಿಮಾ
ಎಲ್ಲ ಆ್ಯಕ್ಟರ್ಗಳನ್ನ ಕರಿತಾ ಇಲ್ಲ, ಎಲ್ಲರೂ ಬಂದು ಮಾತಾಡಿ ಏನು ನಿನ್ನ ಅನುಭವ ಏನು ಅಂತ ಆ ಥರದ್ದಲ್ಲ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಒಂದು ಹಿಸ್ಟ್ರಿ ಕ್ರಿಯೇಟ್ ಆದಾಗ ಅದಕ್ಕೆ ಕಾರಣಗಳು ಏನಾಗಿರ್ಬೋದು, ಒಂದು ಸಾಂಸ್ಕೃತಿಕವಾದಂತಹ ಒಂದು ಪರಿಸರವನ್ನು ನಿರ್ಮಾಣ ಮಾಡಬೇಕಾದ್ರೆ ನಮಗೆ ಸಾಹಿತ್ಯ ಎಷ್ಟು ಮುಖ್ಯ ಆಗುತ್ತೆ, ಅದರಲ್ಲೇ ಒಂದು ಕೋ ಈಕ್ವೇಷನನ್ನು ಇನ್ನೂ ಜಾಸ್ತಿ ಹೇಳುವಂಥ ಸಿನಿಮಾ ಸಾಹಿತ್ಯನೂ ತನ್ನ ಒಡಲ್ಗೆ ಹಾಕೊಂಡು ಒಂದು ಬ್ರಹ್ಮರಾಕ್ಷಸನಂಗೆ ಏನು ಅದನ್ನು ಔಟ್ಕಮ್ ಕೊಡ್ತಾ ಇದೆ, ಇದನ್ನು ಕೂಡ.
ಕಾರಣಗಳೇನು
ಸೊ ಈ ಎಲ್ಲ ಮಾತುಕತೆಗೆ ಮತ್ತು ಈ ಚಿಗುರಿದ ಕನಸನ್ನು ಮತ್ತೆ ನಮ್ಮ ನೆನಪಿನ ಬುತ್ತಿಯಲ್ಲಿ ತೆಗೆದು ಹಾಕೋದಕ್ಕೆ ಸಮಯ ಕೊಟ್ಟು ನನ್ನ ಜೊತೆ ಈ ಪಾಡ್ಕಾಸ್ಟ್ಗೆ ಸಹಾಯ ಮಾಡಿದ್ದಕ್ಕೆ ಮತ್ತು ಜೊತೆಲಿ ಇರೋದಕ್ಕೆ, ಇನ್ನು ಮುಂದೆನೂ ಹೀಗೆ ಜೊತೆಲಿ ಇರಬೇಕಪ್ಪ ಅಂತ ಹೇಳ್ತಾ, ಯಾಕಂದರೆ ಇನ್ನೂ ಒಂದು ಕ್ಯಾರೆಕ್ಟರ್ ಮಾತಾಡೋದಿದೆ ಆಮೇಲೆ
ಎಲ್ಲ ಬೆಳಕು ಹಾಕೋದಕ್ಕೆ. ಹ್ಞೂ ಖಂಡಿತವಾಗ್ಲೂ ಸರ್ ಮಾತಾಡೋದಿದೆ.
ಅಂತ ಹೇಳ್ತಾ ನಾನು ನಿಮಗೆ ವಿದಾಯ ಹೇಳ್ತಾ ಇದ್ದೀನಿ. ಪ್ರೇಕ್ಷಕರೇ, ನಾಗಾಭರಣ ಆವರಣಕ್ಕೆ ಸ್ವಾಗತ. ಹೀಗೆ ನಮ್ಮ ಸಿನಿಮಾಗಳನ್ನು ನಾವುಗಳು ಅರ್ಥೈಸ್ಕೊಳ್ತಾ ಹೋಗ್ತಾ ಇದ್ದೇವೆ. ನಮ್ಮ ಅರಿವಿಗೆ ವಿಸ್ತಾರ. ನಿಮಗೆ ಇದರಿಂದ ಏನಾದರೂ ದೊರಕಿದ್ರೆ, ಸಿಕ್ಕಿದ್ರೆ, ಅಥವಾ ನಿಮ್ಮ ಅರಿವಿನ ವಿಸ್ತಾರ ಆಗಿದ್ದರೆ ಅದಕ್ಕೆ ನಿಜವಾಗಿಯೂ ಶರಣು ಶರಣಾರ್ಥಿ. ನಮಸ್ಕಾರ.
ನಮಸ್ಕಾರ.